ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ನಿಮಗೆ ಈಗಾಗಲೇ ಗೊತ್ತಾಗಿರಬಹುದು ನಾನಿವತ್ತು ಯಾವ ವಿಡಿಯೋ ಮಾಡ್ತಾ ಇದ್ದೇನೆ ಅಂತ. ಇದು ಉಚ್ಚಿಲ Dasaraದ ವಿಡಿಯೋ. ಸೆಪ್ಟೆಂಬರ್ 22ರಂದು ಸ್ಟಾರ್ಟ್ ಆಗಿದೆ. ಅದೇ ರೀತಿ ಅಕ್ಟೋಬರ್ 2ರ ತನಕ ಇದೆ. 10 ದಿನಗಳ Dasara ಕಾರ್ಯಕ್ರಮ, Navaratri ಎಲ್ಲ ಪ್ರೋಗ್ರಾಮ್ ಇದೆ. ಇದರೆಲ್ಲದರ ಸಂಪೂರ್ಣವಾಗಿ ಡೀಟೇಲ್ಸ್ ನನಗೆ ಹೇಳಲಾಗದಿದ್ದರೂ ಕೆಲವೊಂದು ವಿಡಿಯೋ ತುಣುಕುಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಅದರಲ್ಲಿ ಕೆಲವು ಇಂಪಾರ್ಟೆಂಟ್ ವಿಡಿಯೋ ತುಣುಕುಗಳನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೇನೆ. ಬನ್ನಿ ಫ್ರೆಂಡ್ಸ್. ಸ್ನೇಹಿತರೆ, ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಉಚ್ಚಿಲ ಎಂಬ ಒಂದು ಗ್ರಾಮ, ಉಚ್ಚಿಲ ಬಡ ಗ್ರಾಮ, ಆ ವ್ಯಾಪ್ತಿಗೆ ಬರ್ತದೆ ಉಚ್ಚಿಲ. ಈ ಉಚ್ಚಿಲ ಪೇಟೆಯಿಂದ ಅನತಿ ದೂರದಲ್ಲಿ ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಕೂಡ ಇದೆ. ಕಾಪು, ಉಡುಪಿ, ಕುಂದಾಪುರ, ಮಂಗಳೂರು, ದಕ್ಷಿಣ ಕನ್ನಡ ಎಲ್ಲ ಪರಿಸರದ ಮೊಗವೀರರಿಗೆ ಅತ್ಯಂತ ಪುಣ್ಯಕ್ಷೇತ್ರ ಇದು. ಮೀನುಗಾರ ಮೊಗವೀರ ಮಹಿಳೆಯರಾಗಿರಲಿ ಅಥವಾ ಪುರುಷರಾಗಿರಲಿ ಎಲ್ರಿಗೂ ಅತ್ಯಂತ ಪುಣ್ಯಕ್ಷೇತ್ರವಾಗಿದೆ ಮಹಾಲಕ್ಷ್ಮಿ ದೇವಸ್ಥಾನ. ಅದೇ ರೀತಿ ಇಲ್ಲಿ ನಡೆಯುವ Dasara ಕೂಡ ಬಹಳಷ್ಟು ವಿಜೃಂಭಣೆಯಿಂದ ಜರುಗುತ್ತದೆ. ಯಾವುದೇ ಇಲ್ಲಿ ಖರ್ಚು ಮಾಡುವುದಂದ್ರೆ ಬಹಳಷ್ಟು. ಈ ದೀಪಾಲಂಕಾರ ಅಂದ್ರೆ ಇದು ಕಣ್ಮನ ಸೂರೆಗೊಳ್ಳುವ ದೀಪಾಲಂಕಾರಗಳು. ಸಾಧಾರಣವಾಗಿ ಕಟ್ಪಾಡಿಯಿಂದ ಹಿಡಿದು ಪಡುಬಿದ್ರೆ ತನಕ ಇಲ್ಲಿ ಹೈವೇಯಲ್ಲಿ ದೀಪಾಲಂಕಾರ ಮಾಡ್ತಾರೆ. ಅದರಲ್ಲಿಯೂ ಕಾಪಿನಿಂದ ಪಡುಬಿದ್ರೆ ತನಕ ಬಹಳಷ್ಟು ಗ್ರ್ಯಾಂಡ್ ಆಗಿ, ಯಾಕಂದ್ರೆ 10 ದಿನಗಳ ಕಾಲ ಇಲ್ಲಿ Dasara ಕಾರ್ಯಕ್ರಮ ಜರುಗುತ್ತದೆ. 9 ದಿನ Navaratri, 1 ದಿನ ವಿಜಯದಶಮಿ. ಅದೇ 10ನೇ ದಿನ ಪಡುಬಿದ್ರೆ ತನಕ ಶೋಭಾಯಾತ್ರೆ ಇದೆ. ಅಲ್ಲಿಂದ ವಾಪಸ್ ಉಚ್ಚಿಲಕ್ಕೆ ಹೀಗೆ ಬರ್ಲಿಕ್ಕಿದೆ. ಒಂದು ಮೆರವಣಿಗೆ ಕೂಡ ಬಹಳಷ್ಟು ವಿಜೃಂಭಣೆಯಿಂದ ಜರುಗುತ್ತದೆ. ಅದೇ ರೀತಿ ಇಲ್ಲಿ ನಾನೀಗ ತೋರಿಸ್ತಾ ಇರುವುದು ಇಲ್ಲಿರುವ ಈ ಸಂತೆಗಳು ಮತ್ತೆ ಕೆಲವೊಂದು ಅಂಗಡಿ ಮುಂಗಟ್ಟುಗಳು. ಅದೇ ರೀತಿ ಇಲ್ಲಿರುವ ಕೆಲವೊಂದು ವಿಶೇಷ ಘಟನೆಗಳು ಇವೆಲ್ಲ ತೋರಿಸ್ತಾ ಇದ್ದೇನೆ. ವಿಶೇಷ ಘಟನೆ ಅಲ್ಲ, ವಿಶೇಷವಾದ ಒಂದು ವಸ್ತು ಪ್ರದರ್ಶನವಾಗಿರಬಹುದು ಅಥವಾ ಮೀನುಗಳಾಗಿರಬಹುದು ಅಥವಾ ಬೇರೆ ಬೇರೆ ರೀತಿಯ ಗುಡಿ ಕೈಗಾರಿಕೆಗಳ ವಸ್ತುಗಳಾಗಿರಬಹುದು. ಇವೆಲ್ಲ ಇಲ್ಲಿಯ ವಸ್ತು ಪ್ರದರ್ಶನದ ವಿಶೇಷತೆಗಳಾಗಿವೆ. ಅದೇ ರೀತಿ ಇಲ್ಲಿ ಅಂಗಡಿಗಳು ಮತ್ತೆ ಈ ಮಕ್ಕಳು ಆಟ ಆಡುವುದು ಮತ್ತೆ ದೊಡ್ಡವರ ಆಟ ಆಡುವ ದೊಡ್ಡ ದೊಡ್ಡ ಎಕ್ಸಿಬಿಷನ್ಗಳು ಎಲ್ಲ ಇದೆ.
ಪ್ರತಿ ಒಂದು ಕೂಡ ಇದೆ. ಎಂಜಾಯ್ ಮಾಡಬಹುದು ಬಂದು. ಪ್ರತಿ ಜಾತಿ ಧರ್ಮಗಳ ಭೇದವಿಲ್ಲದೆ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಬರ್ತಾರೆ. ಅದೇ ರೀತಿ ಇಲ್ಲಿ ನೋಡಿ, ಇದೆಲ್ಲ ಹೊರಗಿನ ಐಟಮ್ಸ್ಗಳು, ತಿನ್ನುವ ಐಟಮ್ ಆಗಿರ್ಬೋದು, ಮಕ್ಕಳಿಗೆ ಬೇಕಾದ ಐಟಮ್ ಆಗಿರಬಹುದು, ಅಥವಾ ಆಟ ಆಡ್ಲಿಕ್ಕಿರುವ ಐಟಮ್ ಆಗಿರಬಹುದು, ಅಥವಾ ನೋಡಿ ಎಲ್ಲ ಐಟಮ್ಸ್ಗಳು ಕೂಡ ಇದೆ ಇಲ್ಲಿ. ಯಾವುದು ಬೇಕು ಅದೆಲ್ಲ ನಮ್ಗೆ ಪರ್ಚೇಸ್ ಮಾಡುವ ಪ್ರತಿ ಒಂದು ಐಟಮ್ಸ್ಗಳು ಇಲ್ಲಿ ಒಳ್ಳೆ ದರದಲ್ಲಿ, ಅಂದ್ರೆ ಕಡಿಮೆ ದರದಲ್ಲಿ ಸಿಗ್ತದೆ. ಅದೇ ರೀತಿ ಜಾಸ್ತಿ ಕೂಡ ಇದೆ ದರ, ಅದು ನಮ್ಗೆ ಬೇಕಾದದ್ದನ್ನು ನಾವು ಚಾಯ್ಸ್ ಮಾಡಬಹುದು. ಅದೇ ರೀತಿ ನೋಡಿ, ಲೈಟಿಂಗ್ಸ್ ಗಳಂದ್ರೆ ಎಲ್ಲ ಕಡೆ ಲೈಟಿಂಗ್ಸ್ ಲೈಟಿಂಗ್ಸ್ ಲೈಟಿಂಗ್ಸ್, ಇಲ್ಲಿ ಅಷ್ಟು ಲೈಟಿಂಗ್ಸ್ ಇದೆ, ಕಣ್ಮನ ಸೂರೆಗೊಳ್ಳುವುದು. ಅದು ನಾನು ಹೈವೇ ಸೈಡ್ ನದ್ದು ನಿಮ್ಗೆ ಸರಿಯಾಗಿ ತೋರಿಸ್ಲಿಲ್ಲ, ಯಾಕೆಂದ್ರೆ ಅಲ್ಲಿ ಟ್ರಾಫಿಕ್ ನಿಂದ ಹೋಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆ ಕಾರಣದಿಂದ ಅಷ್ಟು ಟ್ರಾಫಿಕ್ ಕೂಡ ಇತ್ತು, ರಶ್ ಇತ್ತು, ಟ್ರಾಫಿಕ್ ಜಾಮ್ ಆಗಿ ಗಾಡಿ ವೆಹಿಕಲ್ ಎಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ. ಆ ಕಾರಣದಿಂದ ಅಲ್ಲಿಂದ ಹೋದ್ರೆ ತುಂಬಾ ದೂರ ನಡೆದುಕೊಂಡು ಬರುವ ಒಂದು ನಡೆದುಕೊಂಡು ಬರ್ಬೇಕಾಗ್ತದೆ, ಅಷ್ಟು ದೂರ ಇದೆ. ಆ ಕಾರಣದಿಂದ ಒಳಗಿನ ದಾರಿಯಾಗಿ ಬಂದು ಇಲ್ಲಿ ಹಿಂಬದಿಯಿಂದ ನಾನು ಈ Dasara ದ ಈ ಕಾರ್ಯಕ್ರಮಗಳು, Dasara ಕಾರ್ಯಕ್ರಮಗಳೆಲ್ಲ, Dasara ದ ಹೊರಗಿನ ದೃಶ್ಯಾವಳಿಗಳನ್ನು ನಿಮ್ಗೆ ತೋರಿಸ್ತಾ ಇದ್ದೇನೆ. ನೋಡಿ ಯಾವ ಯಾವ ರೀತಿ ಎಕ್ಸಿಬಿಷನ್ ಐಟಮ್ಗಳಿವೆ ನೋಡಿ. ಇಲ್ಲಿ ಪ್ರತಿ ಒಂದರಲ್ಲೂ ಕೂತ್ಕೊಳ್ಬೇಕಾದ್ರೂ ಸಾಧಾರಣ ಹಣ ಖರ್ಚು ಮಾಡ್ಬೇಕಾಗ್ತದೆ, ಅಷ್ಟು ಇದೆ ಇಲ್ಲಿ. ಅದೇ ರೀತಿ ನೋಡ್ಬೋದು ನೀವು, ಲೈಟಿಂಗ್ಸ್ ನೋಡುವಾಗಲೇ ಖುಷಿ ಆಗ್ತದೆ. ಇದೆಲ್ಲ ನಮ್ಮ ಈ ದೇವಸ್ಥಾನದ ಲೈಟಿಂಗ್ಸ್ ಅಲ್ಲ, ಇದೆಲ್ಲ ಹೊರಗಿರುವುದು, ನಮ್ಮ ಜಾತ್ರೆ ಹೊರಗಿರುವುದೆಲ್ಲ. ಆ ಕಡೆ ಮಳೆ ಕೂಡ ಬರ್ತಾ ಇತ್ತು, ನೀರು ಕೂಡ ಇತ್ತು, ಆದ್ರೂ ಕೂಡ ಯಾವುದೇ ಜನಸಂದಣಿಗೆ ಯಾವುದೇ ಕೊರತೆ ಇರ್ಲಿಲ್ಲ, ಅಷ್ಟು ಜನ ಇದ್ರು. ಅದರಲ್ಲಿ ಒಂದು ವಿಶೇಷತೆ ಅಂದ್ರೆ ಇಲ್ಲಿ ಎಲ್ರೂ ಕೂಡ ಬರ್ತಾರೆ, ಪ್ರತಿ ಒಂದು ಧರ್ಮದವರು ಕೂಡ ಇಲ್ಲಿ ಬರ್ತಾರೆ. ನೋಡಿ ಇಲ್ಲಿ ಈ ಸಂತೆ ಐಟಮ್ಸ್ ಗಳೆಲ್ಲ ನೋಡಿ, ಈ ಬ್ಯಾಗ್ಗಳಾಗಿರ್ಬಹುದು, ವ್ಯಾನಿಟಿ ಬ್ಯಾಗ್ಗಳು, ಮತ್ತೆ ಮೊಬೈಲ್ಸ್ ಕವರ್ಗಳು, ಅದೇ ರೀತಿ ಎಲ್ಲ ಐಟಮ್ಸ್ ಗಳಿದೆ, ಗೊಂಬೆಗಳು ಮತ್ತೆ ಬೇಕಾದದ್ದೆಲ್ಲ ಬಹಳ ಕಡಿಮೆ ದರದಲ್ಲಿ. ಅದನ್ನು ಕೂಡ ಪರ್ಚೇಸ್ ಮಾಡ್ಲಿಕ್ಕೆ ಬಹಳಷ್ಟು ಜನ ಕೂಡ ಬರ್ತಾರೆ ಇಲ್ಲಿ. ನೀವೀಗ ನೋಡ್ತಾ ಇರುವ ದೃಶ್ಯ ಕೂಡ ಅದೇ ನೋಡಿ, ಇಲ್ಲಿ ಯಾವ ರೀತಿ ಎಲ್ಲ ಈ ಐಟಮ್ಸ್ ಗಳಿವೆ. ಇದು ಮೊಬೈಲ್ ಕವರು, ಮತ್ತೆ ಈ ಮಕ್ಕಳದ್ದು ಡಾಲ್ ಎಲ್ಲ ಕೂಡ ಇದೆ ಇಲ್ಲಿ. ಮತ್ತೆ ಹ್ಯಾಟ್ ಆಗಿರಬಹುದು ಅಥವಾ ಬೇರೆಲ್ಲ ಈ dress, fancy dress, fancy item ಪ್ರತಿ ಒಂದು ಕೂಡ ಇಲ್ಲಿ ಸಿಗ್ತದೆ. ಯಾವುದು ಕೂಡ ಇಲ್ಲ ಅಂತ ಇಲ್ಲ, ಪ್ರತಿ ಒಂದು ತಿನ್ನುವ ಐಟಮ್ಸ್ಗಳು ಕೂಡ ಅಷ್ಟೇ ಬೇಕಾದಷ್ಟು ಇಲ್ಲಿ ಸಿಗ್ತದೆ. ನಾವು ನೋಡಿರದ ಉಪ್ಪಿನಕಾಯಿಗಳು ಮತ್ತೆ ಬೇರೆ ಬೇರೆ ಐಟಮ್ಸ್ ಗಳೆಲ್ಲ ಇಲ್ಲಿ ಉಂಟು. ನೋಡಿ, ಡ್ರೆಸ್ ಕೂಡ ಫ್ಯಾಕ್ಟರಿಯಿಂದ ಡೈರೆಕ್ಟ್ ಆಗಿ ಸೇಲ್ ಅಂತೆ ಹಾಕಿದ್ದಾರೆ ಹಾಗೆ ಬೋರ್ಡ್, ಮತ್ತೆ ನಮ್ಗೆ ಗೊತ್ತಿಲ್ಲ. ಅದೇ ರೀತಿ ಇದೆಲ್ಲ ಎಲ್ಲ ಜಾತ್ರೆಯಲ್ಲೂ ಕೂಡ ಇಂಥದ್ದೆಲ್ಲ ಕಾಣಸಿಗುದು ಸಾಮಾನ್ಯವಾಗಿ ಎಲ್ಲ ಜಾತ್ರೆಗಳಲ್ಲೂ ಇಂಥ ಈ ಐಟಮ್ಸ್ ಗಳೆಲ್ಲ ಕಾಣ ಸಿಗ್ತದೆ. ಅದ್ರ ಕೂಡ ವಿಶೇಷತೆ ಅಂದ್ರೆ ಮೊಬೈಲ್ ಕವರ್ಗಳ ಅಂಗಡಿಗಳು ಬಹಳಷ್ಟು ಇವೆ. ಸ್ಕ್ರೀನ್ ಗಾರ್ಡ್ ಆಗಿರ್ಬಹುದು, ಮೊಬೈಲ್ ಕವರ್ ಆಗಿರ್ಬಹುದು, ಮತ್ತೆ ಮೊಬೈಲ್ ಬೇರೆ ಬಿಡಿ ಭಾಗಗಳು ಪ್ರತಿಯೊಂದು ಕೂಡ ಇದೆ. 20 ರೂಪಾಯಿ ಐಟಮ್ಸ್ ಕೂಡ ಇದೆ. ಇದು ಕೂಡ ಈಗ ಈಗ ಎಲ್ಲ ಜಾತ್ರೆಗಳಲ್ಲೂ ಕಾಣ ಸಿಗ್ತದೆ. ಆದ್ರೂ ಕೂಡ ಇಲ್ಲಿ ಕೂಡ ಇದೆ. ಜನರು ಕೂಡ ಎಲ್ಲರೂ ಕೂಡ ಪ್ರತಿಯೊಬ್ರು ಕೂಡ ಇದನ್ನು ಒಂದು ಇಲ್ಲಿ ರಶ್ ಇತ್ತು, ಬಹಳಷ್ಟು ರಶ್ ಇತ್ತು, ಇಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟು ರಶ್ ಇತ್ತು. ಅದೇ ಕಾರಣದಿಂದ ಅಲ್ಲಿಗೆ ಕೂಡ ಹೋಗ್ಲಿಲ್ಲ, ವ್ಯಾನಿಟಿ ಬ್ಯಾಗಿನ ಹತ್ರ ಕೂಡ ಹೋಗ್ಲಿಲ್ಲ. ಹೋದ್ರೆ ಕೂಡ ಸುಮ್ಮನೆ ನೋಡಿ ಬರ್ಬೇಕಷ್ಟೇ. ಅಂದ್ರೆ ತೆಗಲುದು ಯಾಕೆ ಸುಮ್ಮನೆ? ಅಂದ್ರೆ ತಗೊಳ್ಬೋದು, ಅಗತ್ಯ ಇದ್ರೆ ತಗೊಳ್ಬೋದು, ಅಗತ್ಯ ಇಲ್ಲದಿದ್ರೆ ಸುಮ್ಮನೆ ಯಾಕೆ ತಗೊಳ್ಳುವುದು ಅಂತ ಹತ್ತಿರ ಹೋಗ್ಲೇ ಇಲ್ಲ. ಮೊಬೈಲ್ ಮಾತ್ರ ಆ ಕಡೆ ತೋರಿಸಿದ್ದಷ್ಟೇ. ಮತ್ತೆ ಇದು ನೋಡಿ, ಇದೆಲ್ಲ ಡ್ರೆಸ್ ಎಲ್ಲ ಐಟಮ್ 200 ರೂಪಾಯಿಗೆ ನೈಟಿ, ಚೂಡಿದಾರ್ ಎಲ್ಲ ಸಿಗ್ತದಂತೆ. ಅದು ಕೂಡ ದೂರದಿಂದಲೇ ನೋಡಿದ್ದು, ಹತ್ತಿರ ಹೋಗ್ಲಿಲ್ಲ. ಹತ್ತಿರ ಹೋದ್ರೆ ಸುಮ್ಮನೆ ನೋಡಿ ಅವರಿಗೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ. ಅದೇ ರೀತಿ ಇದು ಪ್ಲಾಸ್ಟಿಕ್ ಐಟಮ್ಸ್ಗಳು ಕೂಡ ಉಂಟು, ಮತ್ತೆ ಮರದ ಐಟಮ್ಸ್ಗಳು ಕೂಡ ಉಂಟು. ಇದು ಎಷ್ಟಂತ ಗೊತ್ತಿಲ್ಲ, ಸರಿಯಾಗಿ ನೋಡ್ಲಿಲ್ಲ, ಮೊಬೈಲಲ್ಲಿ ಕೂಡ ಬರಲಿಲ್ಲ ಸರಿಯಾಗಿ. ಎಷ್ಟೋ 20 ರೂಪಾಯಿ ಏನೋ ಇರ್ಬೋದು ಅದಕ್ಕೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನಿಲ್ಲ. ಅದೇ ರೀತಿ ಇಲ್ಲಿ ನೋಡಿ, ಇದು ಸ್ವಲ್ಪ ಹೊರಗಿನ ಪ್ರದೇಶ ನೋಡಿ. ಇಲ್ಲಿ ಎಲ್ಲ ಕೂಲಿಂಗ್ ಗ್ಲಾಸ್ ಎಲ್ಲ ಮಾರ್ತಾ ಇದ್ದಾರೆ, ಕನ್ನಡಕ ಎಲ್ಲ ಪ್ರತಿಯೊಂದು ಸ್ಟೈಲ್ಗಾಗಿ. ಅದನ್ನು ಕೂಡ ಪ್ರತಿಯೊಂದು ಜನ ಒಂಥರ ಮುಗಿಬಿದ್ದು ತೆಗೆದುಕೊಳ್ತಾರೆ. ಜನ ಮರಳೋ ಜಾತ್ರೆ ಮರಳೋ ಅಂತ ಹೇಳ್ತಾ ಇರಲ್ಲ, ಅದೇ ರೀತಿಯಾಗಿದೆ. ಎಲ್ಲ ಕಡೆ ಸಿಗ್ತದೆ. ಇದು ನೋಡಿ, ವಿವಿಧ ಶೈಲಿಯ ಬಲೆಗಳಿದೆ. ಎಷ್ಟು ಬಲೆಗಳು ಬೇರೆ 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 ರೀತಿ ಇದು ಒಂಥರ ಈ ಕಂಚಿನದ್ದು ಮತ್ತೆ ಇಂಥ ತಾಮ್ರದ್ದೆಲ್ಲ ಇರ್ತದಲ್ಲ, ಅದೆಲ್ಲ ಬಲೆ ಉಂಟು, ಪಂಚಲೋಹ ಬಲೆಗಳು. ಅದೇ ರೀತಿ ಈಗ ನೋಡಿ ಇಲ್ಲಿ ಇದೆಲ್ಲ ನೋಡಿ ಆದ್ಮೇಲೆ ನಾವು ಮತ್ತೆ ಒಳಗಡೆ ಹೋಗುವ. ಒಳಗಡೆ ವಸ್ತು ಪ್ರದರ್ಶನ ಇದೆ, ಅದೇ ರೀತಿ ಮೀನುಗಳ ಪ್ರದರ್ಶನ ಇದೆ, ಹಕ್ಕಿಗಳ ಪ್ರದರ್ಶನ ಇದೆ. ಇವೆಲ್ಲವನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಈ ವಿಡಿಯೋ ಅಲ್ಲದಿದ್ರೆ ನಾಳಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ನಿಮ್ಗೆ ಬೇರೆ ವಿಡಿಯೋಸ್ ತೋರಿಸ್ತೇನೆ ಫ್ರೆಂಡ್ಸ್. ಈಗ ನಾವು ಒಳಗಡೆ ಬಂದಿದ್ದೇವೆ. ಇಲ್ಲಿ ನೋಡಿ, ಇದು ಬಹಳ ಸಾಂಪ್ರದಾಯಿಕ ಶೈಲಿಯಲ್ಲಿ ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ದ ಒಂದು ಕಬ್ಬಿನ ಜ್ಯೂಸ್ ಆಗಿದೆ. ಗಾಣದ ಮೂಲಕ ತೆಗೆಯುವುದು. ಎತ್ತುಗಳು ಹೀಗೆ ರೌಂಡ್ ಸುತ್ತುತ್ತಾ ಇರ್ತದೆ. ಇದು ನಾನು ಕಳೆದ ಬಾರಿಯ Dasara ವಿಡಿಯೋದಲ್ಲಿ ಕೂಡ ಇವರು ಬಂದಿದ್ರು, ಆದ್ರೆ ಆಗ ಒಬ್ಬರೇ ಇದ್ದದ್ದು, ಇವತ್ತು ಇಬ್ಬರು ಇದ್ದಾರೆ ನೋಡಿ. ಈಗ ಮತ್ತೊಬ್ಬರಿದ್ದಾರೆ ಎತ್ತಿನ ಮೂಲಕ. ಇದು ಈ ಕಬ್ಬಿನ ಜ್ಯೂಸ್ಗೆ ಬಹಳಷ್ಟು ಡಿಮ್ಯಾಂಡ್ ಇತ್ತು. ಹೊರಗಡೆ ಕೂಡ ಮಿಷನ್ ಅಲ್ಲಿ ಕಬ್ಬಿನ ಜ್ಯೂಸ್ ಮಾರ್ತಾ ಇದ್ರು, ಆದ್ರೆ ಅದಕ್ಕಿಂತ double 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 demand ಇಲ್ಲಿತ್ತು. ಇಲ್ಲಿ ಬಹಳಷ್ಟು ಜನ, ಸ್ವಲ್ಪ ರೇಟ್ ಕೂಡ ಜಾಸ್ತಿ ಆದ್ರೂ ಕೂಡ ಏಕೋ ಏನೋ ಒಂಥರ ಆಕರ್ಷಣೆ. ನಮ್ದು ಹಳೆಯ ಐಟಮ್ಸ್ ಗಳಿಗೆ ಈಗೆಲ್ಲ ರೇಟ್ ಜಾಸ್ತಿ. ಅದೇ ರೀತಿ ಹಳೆಯ ಶೈಲಿಯಲ್ಲಿ ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡಿದ ಕಬ್ಬಿನ ಜ್ಯೂಸ್ಗೂ ಕೂಡ ಇಲ್ಲಿ ರೇಟ್ ಸ್ವಲ್ಪ ಜಾಸ್ತಿ ಇತ್ತು. ಆದ್ರೂ ಕೂಡ ಜನ ಬಹಳಷ್ಟು ಮುಗ್ಗಿ ಬಿದ್ದು ಈ ಜ್ಯೂಸ್ ಅನ್ನು ಕುಡಿತಾ ಇದ್ರು. ಅದೇ ಒಂದು ವಿಶೇಷತೆ ಅನ್ಬಹುದು. ಒಂಥರ ಒಂದು ಅಟ್ರಾಕ್ಟಿವ್ ಆಗಿತ್ತು. ಜನರು ಕೆಲವರು ಕಣ್ಣು ಬಾಯಿ ಬಿಟ್ಟು ನೋಡ್ತಾ ಇದ್ರು. ಇಂತಹ ಎಲ್ಲ ವಿಶೇಷಗಳು ನೋಡ್ಬೇಕಾದ್ರೆ ಇಂತಹ Dasara ಅಥವಾ ಬೇರೆ ಯಾವುದೋ ಕಾರ್ಯಕ್ರಮಗಳೆಲ್ಲ ಬಂದ್ರೆ ಮಾತ್ರವಷ್ಟೇ ನಮ್ಗೆ ನೋಡ್ಲಿಕ್ಕೆ ಸಾಧ್ಯ. ಇಲ್ದಿದ್ರೆ ಇಂತಹ ಐಟಮ್ಸ್ಗಳು ನೋಡ್ಲಿಕ್ಕೂ ಕೂಡ ಆಗುದಿಲ್ಲ. ನೋಡಿ, ಒಂಥರ ಬೊಬ್ಬೆ ಹಾಕಿ ಈ ಕೋಣವನ್ನು ಓಡಿಸ್ತಾರೆ. ನಿಧಾನವಾಗಿ ಓಡುದಲ್ಲ, ನಿಧಾನವಾಗಿ ನಡೀತಾ ಇರ್ತದೆ ನೋಡಿ. ಈಗ ಮತ್ತೊಂದು ಕಡೆ ನೋಡಿ, ಇಲ್ಲಿ ಮರಳಿನ ಕಲಾಕೃತಿ ಅಂತಾನೆ ಹೇಳ್ಬಹುದು. ಉಡುಪಿ Uchila Dasara ಅಂತ ನೋಡಿ. ಉಡುಪಿ Uchila Dasara ಒಂಥರ ಮರಳಲ್ಲಿ ಆಗಿದೆ ಈ ಕಲಾಕೃತಿ ಆಗಿದ್ದು. ಎಷ್ಟು ಚಂದ ಕಾಣ್ತಾ ಇದೆ ಅಂತ ನೀವೇ ನೋಡಿ. ಒಂಥರ ಅದನ್ನು ಮಾಡಿದವರದ ಹೆಸರು ಕೂಡ ಅಲ್ಲಿತ್ತು, ಅದು ಕೂಡ ನಿಮ್ಗೆ ಹೇಳ್ತೇನೆ ನಾನು.
ಅದೇ ರೀತಿ ಗುಡಿ ಕೈಗಾರಿಕೆ ನೋಡಿ, ಕುಂಬಾರರು ಯಾವ ರೀತಿ ಮಡಿಕೆ ತಯಾರಿಸ್ತಾರೆ ಎಂಬುದನ್ನು ಪ್ರತ್ಯಕ್ಷವಾಗಿ ನಮಗೆ ನೋಡಬಹುದಿತ್ತು. ಈಗಿನ ಕಾಲದಲ್ಲಿ ಮಡಿಕೆ ತಯಾರಿಕೆಯನ್ನು ಯಾರು ನೋಡಿರ್ಲಿಕ್ಕಿಲ್ಲ. ಕೇವಲ ಯೂಟ್ಯೂಬಲ್ಲಿ ಆಗಿರ್ಬೋದು ಅಥವಾ ಬೇರೆ ಯಾವುದೋ ಸಾಮಾಜಿಕ ಜಾಲತಾಣದಲ್ಲಿ ನೋಡಿರಬಹುದು. ಆದರೆ ಇಲ್ಲಿ ಕಣ್ಣಾರೆ ನೋಡುವ ಒಂದು ಅವಕಾಶ ಕೂಡ ಇದೆ. ಇದು ಅಲ್ಲಿಯೇ ಮಡಿಕೆ ಮಾಡ್ತಾ ಇದ್ರು, ಅಲ್ಲಿಯೇ ಮಾರಾಟ ಮಾಡ್ತಾ ಇದ್ರು. ಈ ಕಡೆ ಮಡಿಕೆ ಇಟ್ಟದನ್ನು ಮಕ್ಕಳೆಲ್ಲ ಮುಟ್ಟಿ ಮುಟ್ಟಿ ಎಲ್ಲ ಅದರ ಶೇಪೆ ಚೇಂಜ್ ಮಾಡಿದ್ರು. ಆದ್ರೂ ಕೂಡ ಅವರ ಆ ಸೈಡಲ್ಲಿ ಒಂದು ಪ್ರದರ್ಶನಕ್ಕಂತ ಇಟ್ಟಿದ್ರು, ಮತ್ತೊಂದು ಕಡೆ ಮಾರಾಟ ಮಾಡ್ತಾ ಇದ್ರು. ಮಾರಾಟ ಮಾಡುವ ಮಡಿಕೆಗಳು ಬಹಳಷ್ಟು ಒಳ್ಳೆಯದಿತ್ತು, ಉತ್ತಮ ಗುಣಮಟ್ಟದ್ದು ಕೂಡ ಆಗಿತ್ತು. ಅದೇ ರೀತಿ ಇದು ಕೂಡ ಮಡಿಕೆ ಮಾಡುವ ಒಂದು ಕಲೆ ಉಂಟಲ್ಲ, ಅದೊಂದು ಭಯಂಕರ. ನಮ್ಗೆ ಈಗಿನ ಕಾಲದ ಜನರೇಷನ್ಗೆ ಅದು ಸಾಧ್ಯವೇ ಇಲ್ಲ ಅಂತ ಅನಿಸ್ತಾ ಇತ್ತು. ಅವರು ಯಾವ ರೀತಿ ಡಿಸೈನ್ ಮಾಡ್ತಾರೆ ಅಂತ ನಮ್ಗೆ ಕನ್ಫ್ಯೂಷನ್ ಆಗ್ತಾ ಇತ್ತು. ಅದು ಅದರಲ್ಲಿಯೇ ಒಂಥರ ಏಕಾಗ್ರತೆ ಇರಬೇಕಾಗಿತ್ತು. ಇಷ್ಟು ಜನರ ಮಧ್ಯೆ ಆ ಏಕಾಗ್ರತೆ ಸಂಪಾದಿಸುವುದು ಕೂಡ ಬಹಳಷ್ಟು ದೊಡ್ಡ ಕಷ್ಟದ ಕೆಲಸ ಅಂತ ನನಗೆ ಆಗ ಅನುಭವಕ್ಕೆ ಬಂತು ಫ್ರೆಂಡ್ಸ್. ಅದೇ ರೀತಿ ನೋಡಿ, ಇಲ್ಲಿ ಕತ್ತಿ ತಯಾರಿಕೆ ಕೂಡ ನಡೀತಾ ಉಂಟು. ಕತ್ತಿ ತಯಾರಿಸ್ತಾ ಇದ್ರು, ಡೈರೆಕ್ಟ್ ನಮ್ಮ ಕಣ್ಣೆದುರಲ್ಲೇ ಕತ್ತಿ ತಯಾರಿಸ್ತಾ ಇದ್ರು. ಬಹಳ ಕಾಲದ ಹಿಂದಿನ ಕಮ್ಮಾರರು ಇವರು. ಅವರನ್ನು ಯಾವ ರೀತಿ ಅವರು ಕತ್ತಿ ತಯಾರಿಸ್ತಾರಂತೆ ನೋಡಿ. ಬಹಳಷ್ಟು ಒಂದು ಕಷ್ಟದ ಕೆಲಸ ಇದು, ಬಹಳಷ್ಟು ಕಷ್ಟಪಡಬೇಕು. ಹೆಂಗಸರು ಗಂಡಸರು ಎಲ್ಲರೂ ಕೂಡ ಇಲ್ಲಿ ಕಷ್ಟಪಡ್ತಾ ಇದ್ರು. ಈ ಕಷ್ಟವನ್ನು ನೋಡುವಾಗ ನಾವು ಈಗಿನ ಜನರೇಷನ್ನಲ್ಲಿ ಆಗಿರ್ಬೋದು ಅಥವಾ ನಾವು ಇಂತಹ ಕಷ್ಟ ಪಡುವುದೇ ಇಲ್ಲ ನೋಡುವಾಗ, ಅಷ್ಟು ಕಷ್ಟಪಡ್ತಾ ಇದ್ರು ಅವರು. ಅದು ಒಂದು ಹೊಟ್ಟೆಪಾಡಿಗಾಗಿ. ನೋಡಿ ಯಾವ ರೀತಿ ಆ ಕಬ್ಬಿಣವನ್ನು ಕಾಯಿಸಿ ಅದಕ್ಕೆ ಹೊಡೆಯುವಾಗ, ಆ ಸುತ್ತಿಗೆಯಲ್ಲಿ ಹೊಡೆಯುವಾಗ ನಮ್ಗೆ ನೋಡುವಾಗ ಸಾಕು ಸಾಕಾಗ್ತದೆ. ಅದರಿಂದ ಇಷ್ಟು ಚಂದ ಚಂದದ ಇಷ್ಟು ದೊಡ್ಡ ಕತ್ತಿಗಳನ್ನು ತಯಾರಿಸಿದ್ರು. ಅದಕ್ಕೆ ರೇಟ್ ಕೂಡ ಅಷ್ಟೇ ಇತ್ತು. ರೇಟ್ ಕೇಳುವಾಗ ಕತ್ತಿ ತೆಗೆದುಕೊಳ್ಳುವುದು ಬೇಡ ಅಂತ ಆಗ್ತಾ ಇತ್ತು. ಆದ್ರೂ ಕೂಡ ಅವರ ಕಷ್ಟ ನೋಡುವಾಗ ಯಾರಾದ್ರೂ ಹೋದವರು ಕತ್ತಿ ತೆಗೆದುಕೊಳ್ಳಲೇಬೇಕು. ನೋಡಿ, ಆ ಹೆಂಗಸರು ಕೂಡ ಅದಕ್ಕೆ ಇದು ಮಾಡ್ತಾ ಇದ್ದಾರೆ, ಅಂದ್ರೆ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಇಬ್ರು ಗಂಡಸರಿದ್ದಾರೆ ನೋಡಿ, ಅವರು ಕೂಡ ಕೆಲಸ ಮಾಡುದು ನೋಡಿ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ. ಫ್ರೆಂಡ್ಸ್, ಇಷ್ಟರವರೆಗೆ ಈ ವಿಡಿಯೋ ವೀಕ್ಷಿಸಿದ್ರಲ್ಲ, ಇದರ ಮುಂದುವರಿದ ಭಾಗ ಕೂಡ ನಾನು ಮತ್ತೊಂದು ಸಂಚಿಕೆಯಲ್ಲಿ ಅಪ್ಲೋಡ್ ಮಾಡ್ತೇನೆ. ಅದೇ ರೀತಿ ಈ ವಿಡಿಯೋ ನಿಮಗೆ ಹೇಗಾಯಿತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಅಂತ ಹೇಳಿ, ಅದೇ ರೀತಿ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನನ್ನ ಈ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you, bye bye.